ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಮೈ ಚಾನಲ್ ಸೊಲರ್ಸ್ ಲರ್ನ್ ಸಮ್ ಸೆಂಟೆನ್ಸಸ್ ಅವರು ಜನರೊಂದಿಗೆ ಬೆರೆಯುತ್ತಾರೆ ದೇ ಗೆಟಿಂಗ್ ಅಲಾಂಗ್ ವಿತ್ ದ ಪೀಪಲ್ ದೇ ಗೆಟಿಂಗ್ ಅಲಾಂಗ್ ವಿತ್ ದ ಪೀಪಲ್ ಅವಳು ಹೇಳಿದ್ದು ಸರಿ ಅಂತ ಹೇಳುವಾಗ ಶೀ ವಾಸ್ ರೈಟ್ ಶೀ ವಾಸ್ ರೈಟ್ ನೀನು ಉದ್ದೇಶಪೂರ್ವಕವಾಗಿ ಅವಳ ಮೇಲೆ ಆರೋಪ ಮಾಡಿದ್ದೀಯಾ ಯು ಅಕ್ಯೂಸ್ಡ್ ಹರ್ ಆನ್ ಪರ್ಪಸ್ ಯು ಅಕ್ಯೂಸ್ಡ್ ಆರ್ ಆನ್ ಪರ್ಪಸ್ ನಾನು ಅಲ್ಲಿರಬೇಕಿತ್ತು ಅಂತ ಹೇಳುವಾಗ ಐ ಶುಡ್ ಹ್ಯಾವ್ ಬೀನ್ ದೇರ್ ಐ ಶುಡ್ ಹ್ಯಾವ್ ಬೀನ್ ದೇರ್ ನಾನು ಅವಳ ಜೊತೆ ಹೋಗಬೇಕಿತ್ತು ಐ ಶುಡ್ ಹ್ಯಾವ್ ಗಾನ್ ವಿತ್ ಹರ್ ಐ ಶುಡ್ ಹ್ಯಾವ್ ಗಾನ್ ವಿತ್ ಹರ್ ನಾನು ಪುಸ್ತಕಗಳನ್ನು ಓದುತ್ತಿದ್ದೆ ಐ ಯೂಸ್ ಟು ರೀಡ್ ಬುಕ್ಸ್ ಐ ಯೂಸ್ ಟು ರೀಡ್ ಬುಕ್ಸ್ ನಾನು ಸಿನಿಮಾ ನೋಡುತ್ತಿದ್ದೆ ಐ ಯೂಸ್ ಟು ವಾಚ್ ಮೂವಿ ಐ ಯೂಸ್ ಟು ವಾಚ್ ಮೂವಿ ಅದು ತುಂಬ ಆಕರ್ಷಕವಾಗಿದೆ ದ್ಯಾಟ್ ಈಸ್ ವೆರಿ ಚಾರ್ಮಿಂಗ್ ದ್ಯಾಟ್ ಈಸ್ ವೆರಿ ಚಾರ್ಮಿಂಗ್ ಅವಳು ತನ್ನ ಮಗನಿಗೆ ತಿನ್ನಿಸಿದಳು ಶಿ ಫೆಡ್ ಹರ್ ಸನ್ ಶಿ ಫೆಡ್ ಹರ್ ಸನ್ ಅವಳು ಕುತಂತ್ರದ ಹುಡುಗಿ ಅಂತ ಹೇಳುವಾಗ ಶೀ ಈಸ್ ಅ ಕನ್ನಿಂಗ್ ಗರ್ಲ್ ಶೀ ಈಸ್ ಅ ಕನ್ನಿಂಗ್ ಗರ್ ಅವನು ಅವರೊಂದಿಗೆ ಜಗಳವಾಡಿದನು ಈ ಕಂಟೆಂಡೆಡ್ ವಿತ್ ದೆಮ್ ಈ ಕಂಟೆಂಡೆಡ್ ವಿತ್ ದೆಮ್ ನಾವು ಎಲ್ಲವನ್ನು ಪಡೆದುಕೊಂಡಿದ್ದೇವೆ ವಿ ಹ್ಯಾವ್ ಗಾಟ್ ಎವ್ರಿಥಿಂಗ್ ವಿ ಹ್ಯಾವ್ ಗಾಟ್ ಎವ್ರಿಥಿಂಗ್ ಅವಳು ದಪ್ಪವಾಗುತ್ತಿದ್ದಾಳೆ ಶೀ ಈಸ್ ಗೆಟಿಂಗ್ ಫ್ಯಾಟ್ ಶೀ ಈಸ್ ಗೆಟಿಂಗ್ ಫ್ಯಾಟ್ ನಾನು ಇವಾಗ ತುಂಬ ಬ್ಯುಸಿ ಇದ್ದೀನಿ ಐ ಎಂ ವೆರಿ ಬ್ಯುಸಿ ರೈಟ್ ನಾವು ಐ ಆಮ್ ವೆರಿ ಬ್ಯುಸಿ ರೈಟ್ ನಾವು ನಾನು ಅವಳನ್ನು ಹೋಗಲು ಬಿಡಲಾರೆ ಐ ಕ್ಯಾನ್ ನಾಟ್ ಲೆಟ್ ಹರ್ ಗೋ ಐ ಕ್ಯಾನ್ ನಾಟ್ ಲೆಟ್ ಹರ್ ಗೋ ನಾನು ಏನಾದರೂ ಮಾಡಬೇಕು ಐ ಹ್ಯಾವ್ ಟು ಡೂ ಸಮ್ಥಿಂಗ್ ಐ ಹ್ಯಾವ್ ಟು ಡೂ ಸಮ್ಥಿಂಗ್ ನಾನು ಅವನನ್ನು ನೋಡಲಿಲ್ಲ ಐ ಡಿಡ್ ನಾಟ್ ಸಿ ಇಮ್ ಐ ಡಿಡ್ ನಾಟ್ ಸಿ ಇಮ್ ನನಗೆ ತುಂಬ ಸುಸ್ತಾಗುತ್ತಿದೆ ಐ ಆಮ್ ಗೆಟಿಂಗ್ ವೆರಿ ಟಯರ್ಡ್ ಐ ಆಮ್ ಗೆಟಿಂಗ್ ವೆರಿ ಟಯರ್ಡ್